ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಶುಕ ಸಾರಣರನ್ನು ಧಿಕ್ಕರಿಸಿ ತಿರುಗಿ ರಾಮನ ಬಳಿಗೆ ಶಾರ್ದೂಲಾದಿ ಚಾರರನ್ನು ಕಳುಹಿಸಿದುದು, ಅವರನ್ನು ವಿಭೀಷಣನು ಹಿಡಿದು ರಾಮನ ಮುಂದೆ ನಿಲ್ಲಿಸಿದುದು ಎಂಬ 29ನೆಯ ಸರ್ಗಕ್ಕೆ ಸ್ವಾಗತ. ರಾವಣನು ಶುಕನು ತೋರಿಸಿದ ವಾನರ ಯೂಥಪತಿಗಳನ್ನು, ರಾಮನನ್ನು, ಅವನ ಸಮೀಪದಲ್ಲಿದ್ದ ತನ್ನ ತಮ್ಮನಾದ ವಿಭೀಷಣನನ್ನು, ರಾಮನಿಗೆ ಬಲದ ಭುಜದಂತಿದ್ದ ಲಕ್ಷ್ಮಣನನ್ನು, ಭಯಂಕರ ಪರಾಕ್ರಮವುಳ್ಳ ವಾನರ ರಾಜನಾದ ಸುಗ್ರೀವನನ್ನು ಕ್ರಮವಾಗಿ ನೋಡುತ್ತಾ ಬಂದನು. ಹಾಗೆಯೇ ಗಜ, ಗವಾಕ್ಷ, ಗವಯ, ಮೈಂದ, ದ್ವಿವಿದರೆ ಮೊದಲಾದ ಯೂಥಪತಿಗಳು ವಾಲಿಪುತ್ರನಾದ ಅಂಗದನನ್ನು, ಮಹಾಪರಾಕ್ರಮಿಯಾದ ಹನುಮಂತನನ್ನು, ದುರ್ಜಯನಾದ ಜಾಂಬವಂತನನ್ನು, ಸುಷೇಣನನ್ನು, ಕುಮುದನನ್ನು, ನೀಲನನ್ನು, ನಲನನ್ನು ನೋಡಿದನು. ಇವರೆಲ್ಲರನ್ನೂ ನೋಡಿದ ಮೇಲೆ ಅವನ ಮನಸ್ಸಿಗೆ ಸ್ವಲ್ಪವಾಗಿ ಭಯವು ತೋರಿತು. ಹಾಗಿದ್ದರೂ ಆ ಭಯವನ್ನು ಹೊರಕ್ಕೆ ತೋರಿಸದೆ ಶತ್ರುಸ್ತುತಿಯನ್ನು ಮಾಡುತ್ತಿದ್ದ, ಅಂದರೆ ಶತ್ರುವನ್ನು ಹೊಗಳುತ್ತಿದ್ದ ಆ ಶುಕಸಾರಣರ ಮಾತಿಗೆ ಕೋಪಗೊಂಡು ಅವರನ್ನು ಪರುಷ ವಾಕ್ಯಗಳಿಂದ ಬೆದರಿಸಿದನು. ವಿನಯದಿಂದ ನಮ್ರವರಾಗಿ ನಿಂತಿದ್ದ ಆ ಶುಕಸಾರಣರಿಬ್ಬರನ್ನು ನೋಡಿ ರಾವಣನು ಕೋಪದಿಂದ ತಡವರಿಸುವ ನುಡಿಗಳಿಂದ, ಎಲೆ ಚಾರರೇ, ಸಾಕು, ಸುಮ್ಮನಿರಿ. ನಿಗ್ರಹಾನುಗ್ರಹಗಳಲ್ಲಿ ಸಮರ್ಥನಾದ ರಾಜನ ಮುಂದೆ ಅವನ ಆಶ್ರಯದಿಂದ ಬದುಕುತ್ತಿರುವ ಮಂತ್ರಿಗಳು ಅವನ ಮನಸ್ಸಿಗೆ ಹಿತವಲ್ಲದ ಮಾತನ್ನು ಹೇಳುವುದು ಎಷ್ಟು ಮಾತ್ರಕ್ಕೂ ಯುಕ್ತವಲ್ಲ. ಹೀಗಿರುವಾಗ ನಮ್ಮ ಶತ್ರುಗಳು ನಮ್ಮ ಮೇಲೆ ದಂಡೆತ್ತಿ ಬಂದಿರುವಾಗ ಈ ಯುದ್ಧಾರಂಭ ಕಾಲದಲ್ಲಿ ನೀವಿಬ್ಬರು ಹೀಗೆ ಆ ನನ್ನ ಶತ್ರುಗಳನ್ನೇ ನನ್ನ ಮುಂದೆ ಸ್ತೋತ್ರ ಮಾಡುತ್ತಿರುವಿರಲ್ಲ. ನಿಮಗೆ ರಾಜನೀತಿ ಶಾಸ್ತ್ರದಲ್ಲಿ ಸಾರಭೂತನಾದ ಭೃತ್ಯರ ನಡತೆಯೇ ತಿಳಿದಿಲ್ಲವೆಂದು ತೋರುತ್ತಿದೆ. ಜ್ಞಾನ ವೃದ್ಧರಾಗಿಯೂ ಶೀಲ ಸಂಪನ್ನರಾಗಿಯೂ ಇದ್ದು ನೀತಿಶಾಸ್ತ್ರಗಳನ್ನು ನೀವು ಚೆನ್ನಾಗಿ ತಿಳಿದಿಲ್ಲ. ಒಂದು ವೇಳೆ ಆ ಅರ್ಥವನ್ನು ತಿಳಿದಿದ್ದರೂ ನಿಮ್ಮಲ್ಲಿ ಅದಕ್ಕೆ ತಕ್ಕ ಅನುಷ್ಠಾನವಿಲ್ಲ. ಇದರಿಂದ ನೀವು ಕೇವಲ ಜ್ಞಾನ ಭಾರವನ್ನು ಹೊತ್ತು ತಿರುಗುವಂತಾಯಿತೇ ಹೊರತು ಆ ಜ್ಞಾನದಿಂದ ಉಪಯೋಗವನ್ನು ಪಡೆದವರಲ್ಲ. ಹೀಗೆ ನಿಮ್ಮಂತಹ ಮೂರ್ಖರಾದ ಮಂತ್ರಿಗಳಿಂದ ಕೂಡಿದ ನಾನು ಯಾವಾಗಲೂ ಶತ್ರುಗಳಿಂದ ಹತನಾಗಿ ಸಾಯಬೇಕಾಗಿಯೇ ಇತ್ತು. ಹಾಗಿದ್ದರೂ ದೈವಯೋಗದಿಂದ ನಾನು ಇನ್ನೂ ಚೇತರಿಸಿಕೊಂಡಿರುವೆನು. ಎಲೆ ಚಾರರೆ, ನಾನು ಆಜ್ಞೆಯನ್ನು ಮಾಡುವಾಗ ನನ್ನ ನಾಲಿಗೆಯೊಂದೇ ಈ ಸಮಸ್ತ ಲೋಕಕ್ಕೂ ಶುಭಾಶುಭಗಳನ್ನು ಕೈಗೂಡಿಸುವುದು. ಹೀಗಿರುವಾಗಲೂ ನನ್ನ ಮುಂದೆಯೇ ನೀವು ಹೀಗೆ ಕರ್ಣ ಕಠೋರಗಳಾದ ಮಾತುಗಳನ್ನು ನುಡಿಯುತ್ತಿರುವಿರಲ್ಲ.
ಮರಣಕ್ಕೂ ನೀವು ಹೆದರುವವರಲ್ಲವೇನು? ಎಲೆ ಮೂಢರೇ, ಹೆಚ್ಚಾಗಿ ಹೇಳಿದುದರಿಂದೇನು? ಕಾಡಿನಲ್ಲಿ ದೊಡ್ಡ ಕಾಡುಗಿಚ್ಚು ತಗುಲಿದರೂ ಅಲ್ಲಿನ ಮರ ಗಿಡಗಳು ಬದುಕಬಹುದು. ರಾಜನಲ್ಲಿ ತಪ್ಪಿ ನಡೆದ ನಿಮ್ಮಂತಹ ರಾಜದ್ರೋಹಿಗಳು ಮಾತ್ರ ಎಂದಿಗೂ ಕ್ಷೇಮದಿಂದ ಇರಲಾರರು. ನೀವು ನಮಗೆ ಮೊದಲು ಮಾಡಿದ ಉಪಕಾರಗಳು ಈಗಲೂ ನನ್ನ ನೆನಪಿಗೆ ಬರುತ್ತಿರುವುದರಿಂದ ಆ ಕೃತಜ್ಞತೆಯೇ ಈಗ ನನಗೆ ನಿಮ್ಮಲ್ಲಿ ಹುಟ್ಟಿರುವ ತೀವ್ರವಾದ ಕೋಪವನ್ನು ತಗ್ಗಿಸುತ್ತಿರುವುದು. ಹಾಗಿಲ್ಲದಿದ್ದರೆ ಶತ್ರು ಪಕ್ಷವನ್ನು ಹಿಡಿದು ಕೊಂಡಾಡುತ್ತಿರುವ ಪಾಪಿಗಳಾದ ನಿಮ್ಮನ್ನು ಈಗ ಇಲ್ಲಿಯೇ ಕೊಂದು ಬಿಡುತ್ತಿದ್ದೆನು. ಛೀ, ನೀಚರೇ, ತೊಲಗಿ ಹೋಗಿರಿ, ನನ್ನ ಕಣ್ಣೆದುರಿಗೆ ನಿಲ್ಲಬೇಡಿರಿ. ನಿಮ್ಮಿಂದ ನಾನು ಮೊದಲು ಪಡೆದಿರುವ ಉಪಕಾರಗಳನ್ನು ನೆನೆಸಿಕೊಂಡರೆ ನಿಮ್ಮನ್ನು ಕೊಲ್ಲುವುದಕ್ಕೆ ನನಗೆ ಮನಸ್ಸು ಬಾರದು. ನೀವು ಕೃತಜ್ಞರೆಂದು ನನ್ನಲ್ಲಿ ಸ್ನೇಹವಿಲ್ಲದವರೆಂದು ತೋರಿದಾಗಲೇ ಕೆಟ್ಟಿರಿ. ನಿಮಗೆ ಬೇರೆ ವಧವೇ ಬೇಡ ಎಂದು. ಅವರು ಆಗ ಬಹಳ ನಾಚಿಕೆಗೊಂಡು ಆಗಲೂ ತಮ್ಮ ಪದ್ಧತಿಯನ್ನು ಬಿಡದೆ ಹೇಳಬೇಕಾದ ಜಯಶಬ್ದವನ್ನು ಹೇಳಿ ಹೊರಟು ಹೋದರು. ಆಮೇಲೆ ರಾವಣನು ಸಮೀಪದಲ್ಲಿದ್ದ ಮಹೋದರನನ್ನು ಕರೆದು, ಮಹೋದರ, ರಾಜನೀತಿಯಲ್ಲಿ ನಿಪುಣರಾದ ಕೆಲವು ಚಾರರನ್ನು ಈಗಲೇ ನನ್ನ ಬಳಿಗೆ ಕರೆತರಿಸು ಎಂದನು. ರಾಜಾಜ್ಞೆಯಂತೆ ಕೆಲವು ಚಾರರು ವೇಗದಿಂದ ಬಂದು ರಾವಣನ ಮುಂದೆ ಜಯಶಬ್ದವನ್ನು ಹೇಳಿ ಕೈಮುಗಿದು ನಿಂತರು. ಆಗ ರಾವಣನು ನಂಬಿಕೆಗೆ ಪಾತ್ರರಾಗಿಯೂ ಶೂರರಾಗಿಯೂ ಧೈರ್ಯಶಾಲಿಗಳಾಗಿಯೂ ತನ್ನಲ್ಲಿ ನಿಜವಾದ ಭಕ್ತಿಯುಳ್ಳವರಾಗಿಯೂ ಇದ್ದ ಆ ಚಾರರನ್ನು ನೋಡಿ, ಎಲೆ ಚಾರರೇ, ನೀವು ಈಗಲೇ ಇಲ್ಲಿಂದ ರಾಮನ ಬಳಿಗೆ ಹೋಗಿ ಅವನು ಮುಂದೆ ಮಾಡಬೇಕೆಂದಿರುವ ಪ್ರಯತ್ನವೇನೆಂದು ಪರೀಕ್ಷಿಸಿ ಚೆನ್ನಾಗಿ ತಿಳಿದು ಬರಬೇಕು. ಅವನ ಪ್ರಯತ್ನವು ಶಿಥಿಲವಾಗಿದ್ದ ಪಕ್ಷದಲ್ಲಿ ನಾವು ಈಗಲೇ ಅವನನ್ನು ಹೆದರಿಸಿ ಬಿಡಬಹುದು. ಮಂತ್ರಿಗಳಲ್ಲಿ ಆತನಿಗೆ ಅಂತರಂಗಭೂತರು ಯಾರೆಂಬುದನ್ನು, ಅವರೊಡನೆ ನಿಜವಾದ ಸ್ನೇಹದಿಂದ ಕಲೆತಿರುವ ಸ್ನೇಹಿತರು ಯಾರೆಂಬುದನ್ನು ತಿಳಿದು ಅವರನ್ನು ಚೆನ್ನಾಗಿ ಪರೀಕ್ಷಿಸಿ ಬರಬೇಕು. ಅವರಲ್ಲಿ ಪರಸ್ಪರ ಸ್ನೇಹವೇನಾದರೂ ಶಿಥಿಲವಾಗಿದ್ದಂತೆ ತೋರಿದ ಪಕ್ಷದಲ್ಲಿ ನಾವು ಈಗಲೇ ಭೇದೋಪಾಯವನ್ನು ಅವಲಂಬಿಸಿ ಅವರಿಗಿರುವ ಸ್ನೇಹದ ಕಟ್ಟನ್ನು ಕದಲಿಸಿ ಬಿಡಬಹುದು. ಇದಲ್ಲದೆ ನೀವು ಅಲ್ಲಿಗೆ ಹೋದ ಮೇಲೆ ಆ ರಾಮನು ಹೇಗೆ ನಿದ್ರಿಸುವನು, ಹೇಗೆ ಎಚ್ಚರಗೊಂಡಿರುವನು, ಯಾವ ಯಾವ ಕೆಲಸಗಳನ್ನು ಮಾಡುತ್ತಿರುವನು, ಅವೆಲ್ಲವನ್ನು ಚೆನ್ನಾಗಿ ತಿಳಿದು ಬರಬೇಕು. ಅವನು ಒಂಟಿಯಾಗಿ ನಿದ್ರಿಸುವವನಾಗಿದ್ದರು, ಎಚ್ಚರಗೊಂಡಾಗ ಚಿಂತಾಪರನಾಗಿದ್ದರು, ಮುಂದಿನ ಪ್ರಯತ್ನಗಳಲ್ಲಿ ಅಷ್ಟಾಗಿ ಆತುರವನ್ನು ತೋರಿಸದವನಾಗಿದ್ದರು ನಾವು ಬೇರೆ ಬೇರೆ ಉಪಾಯಗಳಿಂದ ಅವನನ್ನು ನಿಗ್ರಹಿಸುವುದಕ್ಕೆ ಪ್ರಯತ್ನಿಸಬಹುದು.
ನೀವು ಪ್ರಚ್ಛನ್ನರಾಗಿಯೇ ಇದ್ದು ನಾನು ಹೇಳಿದುದೆಲ್ಲವನ್ನೂ ತಿಳಿದು ಬರಬೇಕು. ಬುದ್ಧಿವಂತರಾದ ರಾಜರು ಚಾರರ ಮೂಲಕವಾಗಿಯೇ ಶತ್ರುವಿನ ರಹಸ್ಯವನ್ನು ಪೂರ್ಣವಾಗಿ ತಿಳಿದು ಯುದ್ಧದಲ್ಲಿ ಸ್ವಲ್ಪ ಪ್ರಯತ್ನದಿಂದಲೇ ಅವರನ್ನು ನಿಗ್ರಹಿಸಬಹುದು ಎಂದನು. ಇದನ್ನು ಕೇಳಿ ಆ ಚಾರರೆಲ್ಲರೂ ಹಾಗೆಯೇ ಆಗಲೆಂದು ಹೇಳಿ ಅತ್ಯಂತ ಸಂತುಷ್ಟರಾಗಿ ಶಾರ್ದೂಲನನ್ನು ಮುಂದಿಟ್ಟುಕೊಂಡು ಪ್ರಭುವಾದ ರಾವಣನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಆಗಲೇ ರಾಮಲಕ್ಷ್ಮಣರಿದ್ದ ಕಡೆಗೆ ಹೊರಟರು. ಈ ಚಾರರೆಲ್ಲರೂ ತಮ್ಮ ವೇಷವನ್ನು ಮರೆಸಿಕೊಂಡು ಸುವೇಲ ಪರ್ವತದ ಸಮೀಪಕ್ಕೆ ಬಂದು ಅಲ್ಲಿ ವಿಭೀಷಣ ಸುಗ್ರೀವರೊಡನೆ ಸೇರಿದ್ದ ರಾಮ ಲಕ್ಷ್ಮಣರನ್ನು ಕಂಡರು. ವಾನರ ಸೇನೆಯನ್ನು ನೋಡಿದಾಗಲೇ ಅವರ ಮನಸ್ಸಿನಲ್ಲಿ ಭಯವು ಹುಟ್ಟಿತು. ಇಷ್ಟರಲ್ಲಿ ಧರ್ಮಾತ್ಮನಾದ ವಿಭೀಷಣನು ಆ ರಾಕ್ಷಸರು ವೇಷಧಾರಿಗಳಾಗಿ ಬಂದಿರುವುದನ್ನು ತಿಳಿದುಕೊಂಡನು. ಈ ಸಂಗತಿಯು ವಿಭೀಷಣನಿಗೆ ತಿಳಿದೊಡನೆಯೇ ಆತನು ಅವರನ್ನು ನೋಡಿ ಹೆದರಿಸಿ ಅವರಲ್ಲಿ ಪ್ರಮುಖನಾಗಿದ್ದ ಶಾರ್ದೂಲನೆಂಬುವವನನ್ನು ಮಾತ್ರ ಹಿಡಿದು ಅವನು ಬಹಳ ದುಷ್ಟನೆಂಬುದಕ್ಕಾಗಿ ಅಲ್ಲಿದ್ದ ವಾನರ ಯೂಥಪತಿಗಳ ವಶಕ್ಕೆ ಒಪ್ಪಿಸಿಬಿಟ್ಟನು. ಆಗ ಅಲ್ಲಿದ್ದ ವಾನರರೆಲ್ಲರೂ ಸೇರಿ ಆ ಶಾರ್ದೂಲನನ್ನು ಸುತ್ತಿ ಮುತ್ತಿ ಸಾಯುವ ಹಾಗೆ ಕೊಲ್ಲುತ್ತಿರಲು ರಾಮನು ಅವನನ್ನು ಬಿಡಿಸಿದನು. ಹಾಗೆಯೇ ವಾನರರು ಅಲ್ಲಲ್ಲಿ ಸಿಕ್ಕಿದ ಇತರ ಚಾರರನ್ನು ಹೊಡೆಯುತ್ತಿರಲು ರಾಮನು ಅವರೆಲ್ಲರನ್ನೂ ಬಿಡಿಸಿಬಿಟ್ಟನು. ಹೀಗೆ ಲಂಕೆಯಿಂದ ಬಂದ ರಾಕ್ಷಸ ದೂತರೆಲ್ಲರೂ ವಾನರರ ಕೈಗೆ ಸಿಕ್ಕಿ ಸತ್ತು ಸುಣ್ಣವಾಗಿ ಬದುಕಿದರೆ ಸಾಕೆಂದು ನಿಟ್ಟುಸಿರು ಬಿಡುತ್ತಾ ಹಿಂತಿರುಗಿ ಲಂಕೆಗೆ ಓಡಿ ಹೋದರು. ಅವರೆಲ್ಲರಿಗೂ ಪರದೇಶದ ವೃತ್ತಾಂತಗಳನ್ನು ಆಗಾಗ ತಿಳಿದು ಬರುವುದರಲ್ಲಿ ಬಹಳ ನಿಪುಣರಾಗಿದ್ದರು. ಈ ವಾನರ ಸೇನೆಯಲ್ಲಿ ತಮ್ಮ ನೈಪುಣ್ಯವು ಸಾಗದೆ ಹೋದುದಕ್ಕಾಗಿ ಚಿಂತಾಕ್ರಾಂತರಾಗಿ ರಾವಣನ ಬಳಿಗೆ ಹೋಗಿ ರಾಮನ ಪ್ರಭಾವವನ್ನು, ಆತನಲ್ಲಿರುವ ಭಯಂಕರ ವಾನರ ಸೇನೆಯನ್ನು, ಅವರೆಲ್ಲರೂ ಸುವೇಲ ಪರ್ವತದ ಸಮೀಪದಲ್ಲಿ ಬಂದು ಸೇರಿರುವುದನ್ನು ಕ್ರಮವಾಗಿ ತಿಳಿಸಿದರು. ಇಲ್ಲಿಗೆ 29ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.